ನಮಸ್ಕಾರ ಸ್ನೇಹಿತರೆ, shree karnatakaಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ವಿಶೇಷ ಸುದ್ದಿ ಏನಪ್ಪಾ ಅಂತಂದ್ರೆ, ನಮ್ಮ ರೈತರಿಗಾಗಿ haveri ಜಿಲ್ಲೆಯ ರೈತರಿಗೋಸ್ಕರ ಒಂದು ಜಿಲ್ಲಾಡಳಿತದಿಂದ, ಜಿಲ್ಲಾಧಿಕಾರಿಗಳಿಂದ ಒಂದು ಪತ್ರಿಕಾ ಪ್ರಕಟಣೆ ಬಂದಿರತಕ್ಕಂಥದ್ದು. ಆ ಪತ್ರಿಕಾ ಪ್ರಕಟಣೆ ಯಾವ ಕುರಿತು? ಬೆಳೆ ಪರಿಹಾರ ಪತ್ರಿಕಾ ಪ್ರಕಟಣೆ ಬಂದಿರತಕ್ಕಂಥದ್ದು. ಅದನ್ನು ನಾನು ನಿಮಗೆ ಹೇಳೋದಕ್ಕಂತ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಅದು ನಮ್ಮ haveri ಜಿಲ್ಲೆಯ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಏನಿದೆ ಪತ್ರಿಕಾ ಪ್ರಕಟಣೆಯಲ್ಲಿ ಅದನ್ನು ನಾನು ನಿಮಗೆ ಓದಿ ಹೇಳ್ಕೊಡ್ತೀನಿ. 2023ನೇ ಸಾಲಿನ ಮುಂಗಾರು ಹಂಗಾಮಿನ ಬರ ಪರಿಸ್ಥಿತಿಯಿಂದ ಉಂಟಾದ ಬೆಳೆ ಹಾನಿಗೆ SDRF ಮತ್ತು NDRF ಮಾರ್ಗಸೂಚಿಯಂತೆ ಅರ್ಹತೆಯ ಅನುಗುಣವಾಗಿ ಈಗಾಗಲೇ ಅರ್ಹ ರೈತರಿಗೆ ಗರಿಷ್ಠ ರೂಪಾಯಿ 2000ವರೆಗೆ ಅರ್ಹತೆಯಂತೆ ಪಾವತಿಸಿರುವ ಬೆಳೆ ಹಾನಿ ಪರಿಹಾರ ಮೊತ್ತವನ್ನು ಪರಿಗಣನೆ ತೆಗೆದುಕೊಂಡು ಅರ್ಹತೆಯಂತೆ ಇನ್ನುಳಿದ ಬಾಕಿ ಬೆಳೆ ಹಾನಿ ಪರಿಹಾರ ಮೊತ್ತವನ್ನು ಪಾವತಿಸಲು ಅನುದಾನ ಬಿಡುಗಡೆ ಮಾಡಿ ಮಾನ್ಯ ಸರ್ಕಾರದಿಂದ ಆದೇಶಿಸಲಾಗಿದೆ ಅನ್ನೋ ಒಂದು ವಿಷಯವನ್ನು ಹೇಳಿರ್ತಕ್ಕಂಥದ್ದು. ಅದರ ಮುಂದುವರೆದ ಭಾಗವನ್ನು ನಾನು ಹೇಳ್ಬಿಡ್ತೀನಿ ನಿಮಗೆ. ಅದರಂತೆ ಪರಿಹಾರ ತಂತ್ರಾಂಶದ ಮೂಲಕ ಹಂತ ಹಂತವಾಗಿ ಪರಿಹಾರ ವಿತರಣೆ ಮಾಡಲಾಗ್ತಾ ಇದ್ದು, haveri ಜಿಲ್ಲೆಯಲ್ಲಿ ಈಗಾಗಲೇ ಒಟ್ಟು 1,98,455 ರೈತರಿಗೆ 1ರಿಂದ 9 ಹಂತಗಳಲ್ಲಿ, ಅಂದರೆ ಕೇಳಿಸ್ಕೊಳ್ಳಿ, 1ರಿಂದ 9 ಹಂತಗಳಲ್ಲಿ ರೂಪಾಯಿ 37.73 ಕೋಟಿಗಳು ಪರಿಹಾರ ಜಮೆ ಮಾಡಲಾಗಿದೆ. ಮತ್ತು 10ನೇ ಹಂತದಲ್ಲಿ ರೂಪಾಯಿ 119.23 ಕೋಟಿಗಳನ್ನು ಹಂತವಾಗಿ ಪರಿಹಾರ ಜಮೆ ಮಾಡುವ ಕಾರ್ಯವು ಪ್ರಗತಿಯಲ್ಲಿದ್ದು, ಹೀಗೆ ಒಟ್ಟಾರೆ ಜಿಲ್ಲೆಯ ಅರ್ಹ ರೈತರಿಗೆ ರೂಪಾಯಿ 156.96 ಕೋಟಿಗಳ ಇನ್ಪುಟ್ ಸಬ್ಸಿಡಿಯನ್ನು ಜಮೆ ಮಾಡಲು ಅನುಮೋದನೆಯನ್ನು ನೀಡಲಾಗಿದ್ದು, ಮಾನ್ಯ ಸರ್ಕಾರದಿಂದ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಪರಿಹಾರ ಹಣವನ್ನು ಜಮೆ ಮಾಡಲಾಗುತ್ತಿದೆ ಅನ್ನೋ ಒಂದು ಪ್ರಕಟಣೆ ಈ ಒಂದು ಪ್ರಕಟಣೆಯಲ್ಲಿ ಇರ್ತಕ್ಕಂಥದ್ದು. ಇನ್ನು ಮುಂದೆ ಇದೆ, ಅದು ಇನ್ನು ನಮ್ಮ ರೈತರಿಗೆ ಉಪಯೋಗ ಆಗುತ್ತೆ, ಅದನ್ನು ಕೂಡ ಹೇಳ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ರೈತರು ಹೆಚ್ಚಿನ ವಿವರ ಹಾಗೂ ಮಾಹಿತಿಗೆ ಇದನ್ನು ತಿಳ್ಕೊಳ್ಬೇಕಂದ್ರೆ ನೀವೇನು ಮಾಡಬೇಕು ಅನ್ನೋದು, ಅಂದರೆ ರೈತರಿಗೆ ನೇರವಾಗಿ ಅದು ಅಥವಾ ಇದರ ಗೊಂದಲ ಆಗದೆ ನೀವೇ ನೇರವಾಗಿ ಯಾರ ಹತ್ರ ತಿಳ್ಕೊಬೇಕು ಅಂತಂದ್ರೆ ಅದನ್ನು ಕೂಡ ಕೊಟ್ಟಿದ್ದಾರೆ ಪ್ರಕಟಣೆಯಲ್ಲಿ, ಅದನ್ನು ಹೇಳ್ಬಿಡ್ತೀನಿ ನಿಮಗೆ. ರೈತರು ಹೆಚ್ಚಿನ ವಿವರಣೆ ಹಾಗೂ ಮಾಹಿತಿಗಾಗಿ ಈ ಕೆಳಗೆ ಕಾಣಿಸಿದಂತೆ ಉಪವಿಭಾಗ ಹಾಗೂ ತಾಲೂಕಾ ಕಚೇರಿಗಳಲ್ಲಿ ತೆರೆಯಲಾದ ಬರ ಪರಿಹಾರ ಸಹಾಯವಾಣಿ ಕೇಂದ್ರಗಳಿಗೆ ಕಚೇರಿ ಸಮಯದಲ್ಲಿ ಭೇಟಿ ನೀಡಿ ಬೆಳೆ ಪರಿಹಾರ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಅಂದರೆ ಇಲ್ಲಿ ನೀವು ಕೇಳಿಸ್ಕೊಳ್ಬೇಕು, ಈಗ ಕೆಳಗಡೆ ಕಚೇರಿ ಯಾವ ಅಧಿಕಾರಿಗಳನ್ನ ಭೇಟಿ ಆಗಬೇಕು, ಯಾವ್ಯಾವ ಅಂದರೆ ಯಾವ್ಯಾವ ತಾಲೂಕಲ್ಲಿ ಯಾರನ್ನ ಭೇಟಿ ಆಗಬೇಕು ಅನ್ನೋದು ಕೂಡ ಫೋನ್ ನಂಬರ್ ಸಮೇತ ಇದೆ, ಅದನ್ನು ಕೂಡ ಹೇಳ್ತೀನಿ. ಆದರೆ ಒಂದು ಗಮನದಲ್ಲಿ ಇಟ್ಕೋಬೇಕು, ಕಚೇರಿ ಸಮಯದಲ್ಲಿ ಮಾತ್ರ ನೀವು ಭೇಟಿ ಆಗಬೇಕು, ಓಕೆನಾ?
ಅಥವಾ ಈ ಕೆಳಕಂಡ ಕಚೇರಿಗಳ ಸಹಾಯವಾಣಿ ಕೇಂದ್ರಗಳಲ್ಲಿ ದೂರವಾಣಿ ಮೂಲಕ ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಬಹುದು. ಅಂದರೆ ನೀವು ಅಲ್ಲಿ ನೇರವಾಗಿ ಹೋಗೋದಕ್ಕೆ ಆಗಲಿಲ್ಲ ಅಂತಂದರೆ, ಈಗ ಒಂದಷ್ಟು ನಾನು ಎಲ್ಲೆಲ್ಲಿ ಯಾವ ತಾಲೂಕಿನವರು ಯಾರನ್ನ ಭೇಟಿ ಮಾಡಬೇಕು ಅಥವಾ ಯಾರಿಂದ ಮಾಹಿತಿಯನ್ನು ತಿಳ್ಕೊಳ್ಬೇಕು ಅನ್ನೋದು ಕೂಡ ಇದೆ. ನಿಮಗೆ ಒಂದು ವೇಳೆ ಅಲ್ಲಿ ಹೋಗೋದಕ್ಕೆ ಆಗಲಿಲ್ಲ, ದೂರ ಆಯಿತು ಅಥವಾ ಮನೆಯಲ್ಲಿ ಬೇರೆ ಏನೋ ಕೆಲಸನೋ ಹಾಗಿದ್ದಾಗ ನೀವೇನು ಮಾಡಬೇಕು, ಇಲ್ಲಿ ನಾನು ಒಂದಷ್ಟು ದೂರವಾಣಿ ಸಂಖ್ಯೆಗಳನ್ನು ಹೇಳ್ತಾ ಹೋಗ್ತೀನಿ. ಆ ದೂರವಾಣಿ ಸಂಖ್ಯೆಗಳಿಗೆ ನೀವು ಫೋನ್ ಮಾಡಿ ನಿಮಗೆ ಏನೋ ಗೊಂದಲ ಇದೆಯೋ ಅದನ್ನು ತಿಳ್ಕೊಳ್ಬೋದು ನೇರವಾಗಿ ಫೋನ್ ಮಾಡೋ ಮೂಲಕ. ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಕಚೇರಿ ಹೆಸರನ್ನ ಹೇಳ್ತೀನಿ, ಅದ್ರ ಜೊತೆಗೆ ಅದರ ಸಹಾಯವಾಣಿ ಸಂಖ್ಯೆಯನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮಗೆ ಈ ಸುದ್ದಿ ಬೇಕು ಅನ್ಸಿದ್ರೆ ಅಥವಾ ನೀವು ಬೆಳೆ ಹಾನಿ ಬಗ್ಗೆ ತಿಳ್ಕೊಳ್ಬೇಕು ಅಂತಿದ್ರೆ ಈ ಒಂದು ಫೋನ್ ನಂಬರ್ನ, ನಾನು ಹೇಳ್ತಕ್ಕಂಥ ಫೋನ್ ನಂಬರ್ನ ನೋಟ್ ಮಾಡ್ಕೊಂಡು ಇಟ್ಕೊಳ್ಬೋದು. ನೀವು ಕರೆ ಮಾಡಿ ಅವರಿಗೆ ತಿಳ್ಕೊಳ್ಬೋದು. ಏನಿದೆ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ haveri, haveri ಅವರಿಗೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ haveri ಇವರು 08375249102 ಈ ಸಂಖ್ಯೆಗೆ ನೀವು ಫೋನ್ ಮಾಡಿ ನಿಮ್ಮ ಒಂದು ಗೊಂದಲವನ್ನು ಪರಿಹರಿಸ್ಬೋದು ಅಥವಾ ಬೆಳೆ ಹಾನಿ ಬಗ್ಗೆ ನೀವು ತಿಳ್ಕೊಳ್ಬೋದು. ಓಕೆನಾ? ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯ haveri. ಇನ್ನು ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯದಲ್ಲೂ ಕೂಡ ನೀವು ಅದು ತಿಳ್ಕೊಳ್ಬೋದು. ಅವರ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಅವರ ಒಂದು ಸಂಪರ್ಕ ಮಾಡುವಂಥ ನಂಬರ್ ಏನಿದೆ ಅಂತಂದರೆ 08375297268 ಈ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. ಅಥವಾ ನಿಮ್ಮ ಫೋನ್ ಮೂಲಕ ಅವರಿಗೆ ಫೋನ್ ಮಾಡಿ ನೀವು ನಿಮ್ಮ ಏನೋ ಗೊಂದಲ ಇದ್ದರೂ ಅದನ್ನು ಕೇಳಿ ತಿಳ್ಕೊಬೋದು ಅಥವಾ ಮಾಹಿತಿಯನ್ನು ತಿಳ್ಕೊಳ್ಬೋದು. ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯ ಸವಣೂರು, ಸವಣೂರಿನ ಭಾಗದಲ್ಲಿರ್ತಕ್ಕಂಥ ಸವಣೂರು ತಾಲೂಕಿನವ್ರಿಗೆ ಯಾರನ್ನ ಭೇಟಿ ಮಾಡಬೇಕು, ನೇರವಾಗಿ ಭೇಟಿ ಮಾಡೋರಿದ್ರೆ ಅವರನ್ನೇ ಹೋಗಿ ಭೇಟಿ ಮಾಡ್ಬೋದು. ಅಥವಾ ನಾವು ಫೋನ್ ಮೂಲಕನೇ ಭೇಟಿ ಮಾಡಬೇಕು, ಸವಣೂರು ಸಿಟಿ ಇದ್ದವ್ರಿಗೆ ಬೇಗ ಹೋಗಿ ಅವರನ್ನು ಭೇಟಿಯಾಗಿ ಕೇಳ್ಬೋದು. ಅಥವಾ ನಿಮಗೆ ಬೇರೆ ಕಡೆಯಿಂದ ನಾನು ಬೇರೆ ಊರಿನಲ್ಲಿದ್ದೀನಿ ಅಥವಾ ದೂರ ಆಗುತ್ತೆ ಅನ್ನೋದಿದ್ರೆ ಫೋನ್ ನಂಬರ್ ಮೂಲಕ ನೀವು ಸಂಪರ್ಕಿಸ್ಬೋದು. ಅವ್ರ ಫೋನ್ ನಂಬರ್ನು ಕೂಡ ಹೇಳ್ತೀನಿ. ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯ ಸವಣೂರು, ಇವರು ಉಪವಿಭಾಗಾಧಿಕಾರಿಗಳ ಕಾರ್ಯಾಲಯ ಸವಣೂರು, ಸವಣೂರಲ್ಲಿರ್ತಕ್ಕಂಥವ್ರಿಗೆ, ಸವಣೂರು ತಾಲೂಕಿನಲ್ಲಿರ್ತಕ್ಕಂಥವ್ರು ಯಾವ ನಂಬರನ್ನ ಸಂಪರ್ಕಿಸ್ಬೋದು? 08378241646 ಈ ನಂಬರ್ಗೆ ಕರೆ ಮಾಡಿ ನೀವು ತಿಳ್ಕೊಳ್ಬೇಕಾಗತ್ತೆ. ನೇರವಾಗಿ ಹೋಗೋರಿದ್ರೆ ಅಲ್ಲಿಗೂ ಕೂಡ ಹೋಗ್ಬೋದು. ಇನ್ನು ಮತ್ತೆ ಯಾವ್ದು ಬರುತ್ತೆ, ತಹಶೀಲ್ದಾರ್ ಕಾರ್ಯಾಲಯ haveri. ತಹಶೀಲ್ದಾರ್ ಕಚೇರಿಯ ಒಂದು ಕಾರ್ಯಾಲಯದ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. ಅದನ್ನು ಕೂಡ ನೀವು ಅವ್ರಿಗೂ ಕೂಡ ಅಲ್ಲಿಂದಲೂ ಕೂಡ ನೀವು ಮಾಹಿತಿಯನ್ನು ತಗೋಬೋದು. ಏನಂತಂದ್ರೆ ಅವರ ಒಂದು ಸಂಖ್ಯೆಯನ್ನು ಕೂಡ ಹೇಳ್ತೀನಿ, 08375232445 ಈ ನಂಬರ್ನ ನೀವು ಡೈಲ್ ಮಾಡಿ ನಿಮಗೇನು ಮಾಹಿತಿ ಬೇಕೋ ಅದನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಇನ್ನು ತಹಶೀಲ್ದಾರ್ ಕಾರ್ಯಾಲಯ ರಾಣೆಬೆನ್ನೂರು, ರಾಣೆಬೆನ್ನೂರಿನ ತಾಲೂಕಿನ ಎಲ್ಲರಿಗೂ ಕೂಡ ಇದು ಉಪಯೋಗ ಆಗುತ್ತೆ. ಅವರು ಕೂಡ ಯಾವ ನಂಬರ್ಗೆ ಸಂಪರ್ಕಿಸಬೇಕು ಅಂತ ಮಾಹಿತಿಯನ್ನು ತಗೋಬೇಕಾದ್ರೆ ಅದನ್ನು ಕೂಡ ಹೇಳ್ತೀನಿ. 08373260449 ಈ ನಂಬರ್ಗೆ ನೀವು ಡೈಲ್ ಮಾಡಿ ಅವ್ರನ್ನು ಕೂಡ ತಿಳ್ಕೊಬೋದು. ತಹಶೀಲ್ದಾರ್ ಕಾರ್ಯಾಲಯ ಬ್ಯಾಡಗಿ, ಬ್ಯಾಡಗಿ ತಾಲೂಕಿನ ರೈತರು ಯಾವ ಒಂದು ಕಾರ್ಯಾಲಯಕ್ಕೆ ಫೋನ್ ಮಾಡಿ ಈ ಮಾಹಿತಿಯನ್ನು ತಿಳ್ಕೊಬೇಕಂತಂದ್ರೆ ಅವರು ಕೂಡ ಅವ್ರದ್ದು ಒಂದು ನಂಬರ್ ಹೇಳ್ತೀನಿ, 08375228428. ಈ ನಂಬರ್ಗೆ ನೀವು ಕರೆ ಮಾಡಿ ನಿಮಗೆ ಬೇಕಾದಂಥ ಮಾಹಿತಿಯನ್ನು ತಿಳ್ಕೊಳ್ಬೋದು. ಅದರ ಜೊತೆಗೆ ಇನ್ನು ಹಿರೇಕೆರೂರು ತಾಲೂಕಿನ ರೈತಾಪಿ ವರ್ಗದವರು ತಹಶೀಲ್ದಾರ್ ಕಾರ್ಯಾಲಯ ಹಿರೇಕೆರೂರು ಇಲ್ಲಿ ಒಂದು ಮಾಹಿತಿಯನ್ನು ಪಡ್ಕೊಳ್ಬೋದು. ಅವರ ಒಂದು ಕರೆ ಮಾಡಬೇಕಾದಂಥ ನಂಬರ್ ಕೂಡ ಹೇಳ್ತೀನಿ, 08376282231 ಈ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ತಿಳ್ಕೊಳ್ಬೋದು. ಇನ್ನು ತಹಶೀಲ್ದಾರ್ ಕಾರ್ಯಾಲಯ ರಟ್ಟಿಹಳ್ಳಿಯ ತಾಲೂಕಿನ ಎಲ್ಲ ರೈತಾಪಿ ವರ್ಗದವರು ನೀವು ಯಾರನ್ನ ಸಂಪರ್ಕಿಸಬೇಕು, ಬೆಳೆ ಹಾನಿ ಬಗ್ಗೆ, ಬರ ಪರಿಹಾರದ ಬಗ್ಗೆ ತಿಳ್ಕೊಬೇಕು, ಮಾಹಿತಿಯನ್ನು ತಿಳ್ಕೊಳ್ಬೇಕಂತಂದ್ರೆ ಅದಕ್ಕೂ ಒಂದು ನಂಬರ್ ಇದೆ. ಅವ್ರನ್ನ ನೀವು ರಟ್ಟಿಹಳ್ಳಿ ಭಾಗದವರು ಅಲ್ಲಿ ತಿಳ್ಕೊಬೋದು. 08376200147 ಈ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿಯನ್ನು ಪಡೆದುಕೊಳ್ಬೋದು. ಇನ್ನು ಸವಣೂರು ತಹಶೀಲ್ದಾರ್ ಕಾರ್ಯಾಲಯ ಸವಣೂರು ಭಾಗದವರು ಒಂದು ಸವಣೂರು ಭಾಗದ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಕರೆ ಮಾಡಿ ನೀವು ತಿಳ್ಕೊಳ್ಬೇಕಂದ್ರೆ 08375241626 ಈ ನಂಬರ್ಗೆ ಕರೆ ಮಾಡಿ ನೀವು ನಿಮಗೆ ಬೇಕಾದ ಮಾಹಿತಿಯನ್ನು ಬೆಳೆ ಹಾನಿ ಬಗ್ಗೆ, ಬೆಳೆ ಪರಿಹಾರದ ಬಗ್ಗೆ ನೀವು ತಿಳ್ಕೊಳ್ಬೋದು. ಅದನ್ನು ಹೊರತುಪಡಿಸಿದ್ರೆ ಶಿಗ್ಗಾಂವ್ ಕ್ಷೇತ್ರದವರು, ಶಿಗ್ಗಾಂವ್ ತಾಲೂಕಿನವರು ತಹಶೀಲ್ದಾರ್ ಕಾರ್ಯಾಲಯ ಶಿಗ್ಗಾಂವ್ ಇವರು ಅವ್ರಿಗೂ ಕೂಡ ಏನಂತಂದರೆ 8147050299 ಈ ನಂಬರ್ಗೆ ಕರೆ ಮಾಡಿ ನೀವು ನಿಮಗೆ ಬೇಕಾದ ಮಾಹಿತಿಯನ್ನು ತಿಳ್ಕೊಬೋದು. ಇನ್ನು ಕೊನೆಯದಾಗಿ ಹಾನಗಲ್ಲು ತಹಶೀಲ್ದಾರ್ ಕಾರ್ಯಾಲಯ ಹಾನಗಲ್ ತಾಲೂಕಿನ ರೈತಾಪಿ ವರ್ಗದವರು ತಾವು ಕೂಡ ನಿಮಗೆ ಬೇಕಾದ ಮಾಹಿತಿಯನ್ನು ಪಡ್ಕೊಳ್ಬೇಕಂದ್ರೆ 08379262241 ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಒಂದು ಬೆಳೆ ಹಾನಿ ಬಗ್ಗೆ ಅಥವಾ ಬೆಳೆ ಪರಿಹಾರದ ಬಗ್ಗೆ ನಿಮ್ಮ ಏನೋ ಗೊಂದಲಗಳಿದ್ರೆ ಅಥವಾ ಏನೋ ಸಮಸ್ಯೆ ಇದ್ದರೆ ನಿಮಗೆ ಏನಾದರೂ ಒಂದು ಮಾಹಿತಿಯನ್ನು ತಿಳ್ಕೊಳ್ಬೇಕು ಅಂತಿದ್ರೆ ನೀವು ಖಂಡಿತ ಅವರಿಗೆ ಕರೆ ಮಾಡಿ ತಿಳ್ಕೊಳ್ಬೋದು. ಇದಿಷ್ಟು ನಮ್ಮ ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕಿನ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಭೇಟಿ ಕೊಡುವ ಬದಲು ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಯಾರನ್ನ ಸಂಪರ್ಕಿಸಬೇಕು ಅವರ ಫೋನ್ ನಂಬರ್ ಕೂಡ ಹೇಳಿದ್ದೀನಿ. ಇದು ಜಿಲ್ಲಾಧಿಕಾರಿಗಳ ಒಂದು ಪತ್ರಿಕಾ ಪ್ರಕಟಣೆ ಆಗಿರೋದ್ರಿಂದ ಅಲ್ಲಿಂದ ನೇರವಾಗಿ ಯಾರನ್ನ ಸಂಪರ್ಕಿಸಬೇಕು ಅನ್ನೋ ಒಂದು ನಂಬರ್ ಕೂಡ ನಮೂದಾಗಿದೆ. ಆ ನಂಬರ್ನ ನೀವು ಕೂಡ ಈಗ ಡೈಲ್ ಮಾಡ್ಕೊಂಡಿದ್ರೆ ನೀವು ಬೆಳೆ ಹಾನಿ ಬಗ್ಗೆ, ಬೆಳೆ ಪರಿಹಾರದ ಬಗ್ಗೆ ಏನಾದರೂ ಮಾಹಿತಿಯನ್ನು ಪಡೆದುಕೊಳ್ಬೇಕು ಅಂತಂದರೆ ಖಂಡಿತ ನೀವು ಆ ನಂಬರ್ಗೆ ಕರೆ ಮಾಡಿ ನಿಮ್ಮ ಮಾಹಿತಿ ಏನು ಬೇಕೋ ಅದನ್ನು ತಿಳ್ಕೊಳ್ಬೋದು. ಈ ಒಂದು ಸುದ್ದಿ, ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಯಾಕಂತಂದರೆ ರೈತರು ತುಂಬ ಸಂಖ್ಯೆಯಲ್ಲಿ ಇರ್ತಾರೆ, ಎಲ್ಲರೂ ಕೂಡ ನೋಡೋಕ್ಕಾಗಿರಲ್ಲ. ಅದನ್ನು ನೋಡಿ ಒಂದು ಕರೆ ಮಾಡಿ ಕೂಡ ನೀವು ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ಇದನ್ನೇ ಸುದ್ದಿ ನೋಡ್ಕೊಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನೀವು ಒಂದು ಕರೆ ಮಾಡಿ ಈ ಥರದ್ದು ಒಂದು ಸುದ್ದಿ ಇದೆ, ಇದನ್ನು ನೋಡಿ ಅಂತ ಹೇಳಿ ಈ ಸುದ್ದಿಯನ್ನು, ಈ ಒಂದು ಸ್ಟೋರಿನ ಅವ್ರಿಗೂ ತಲುಪಿಸಿ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ಬೆಳೆ ಹಾನಿ ಬಗ್ಗೆ ಅಥವಾ ಬೆಳೆ ಪರಿಹಾರದ ಬಗ್ಗೆ ಅವ್ರಿಗೂ ಏನಾದ್ರು ಗೊಂದಲಗಳಿದ್ರೆ ಅವರು ಕೂಡ ಈ ರೀತಿ ತಿಳ್ಕೊಳ್ಳೋದಕ್ಕೆ, ಒಂದು ಮಾಹಿತಿ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಎಪಿಸೋಡ್ನಲ್ಲಿ ಮತ್ತೊಂದು ವಿಶೇಷ ಸುದ್ದಿಯನ್ನು ಹೊತ್ಕೊಂಡು ಬರ್ತೀನಿ. ಅಲ್ಲಿವರೆಗೂ.